ಸಂಸ್ಥೆಗೆ ರೂಪಿಸಿದ ಮೂರು ಗುರುಗಳು ಈ ಕಾರ್ಯಕ್ರಮದಲ್ಲಿದ್ದಾರೆ. ಪ್ರೊಫೆಸರ್ CB Krishnakumar ಅವರು, ಪ್ರೊಫೆಸರ್ DK Rajendra ಅವರು ಮತ್ತು ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಅವರು. ಈ ತ್ರಿಮೂರ್ತಿಗಳಿಗೆ ಮೊದಲು ನನ್ನ ಶರಣ ನಮಸ್ಕಾರಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ಮೂವರಿಗೂ ನನ್ನ ನಮಸ್ಕಾರ. ಶಿಕ್ಷಣ ಏನು ಮಾಡುತ್ತೆ ಅನ್ನೋದಕ್ಕೆ, ವಿದ್ಯೆ ಯಾಕೆ ಬೇಕು ಅನ್ನೋದಕ್ಕೆ, ವಿಶ್ವವಿದ್ಯಾನಿಲಯಗಳ ಅಗತ್ಯ ಏನು ಅನ್ನೋದಕ್ಕೆ ಒಂದೇ ಉತ್ತರ, ಅದು ನಾನೇ ಅಂತ ಹೇಳಿ. ಯಾಕೆ ಅಂತಂದರೆ ಮೂರು ಮಹನೀಯರು, ಮೂರು ಪ್ರಾಧ್ಯಾಪಕರು, ತುಂಬ ಜನ ಇದ್ದಾರೆ ಇಲ್ಲಿ ವೇದಿಕೆಯಲ್ಲಿರುವಂಥ ಮೂರು ಪ್ರಾಧ್ಯಾಪಕರು ರೂಪಿಸಿದ ಕಾರಣ ನಾನು ಇಲ್ಲಿ ನಿಮ್ಮ ಮುಂದೆ ಮಾತನಾಡಲಿಕ್ಕೆ ಸಾಧ್ಯ ಆಗಿದೆ. ಇದು ಶಿಕ್ಷಣದ ವಿಶ್ವವಿದ್ಯಾಲಯದ ದಾರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಪ್ರೊಫೆಸರ್ CP Krishnakumar ಅವರು ಮತ್ತು DK Rajendra ಅವರು ಮತ್ತು ಅರವಿಂದ್ ಮಾಲಗತ್ತಿ ಅವರು, ಹಾಗೆ ಈ ವೇದಿಕೆಯಲ್ಲಿರುವಂತಹ ನಮ್ಮ ಎಲ್ಲರ ಪ್ರೀತಿಯ ಮತ್ತು ದಕ್ಷ ಅಧಿಕಾರಿ ಅಂತಲೇ ಹೆಸರು ಮಾಡಿದಂತಹ ಬಸವರಾಜ್ ಮಾಲಗತ್ತಿಯವರು ಮತ್ತು ನಮ್ಮ ಅಧ್ಯಯನ ಸಂಸ್ಥೆಯಲ್ಲಿಯೇ ಕಾರ್ಯನಿರ್ವಹಿಸಿದ ಮೈಲಹಳ್ಳಿ ರೇವಣ್ಣವರು ಮತ್ತು ನಮ್ಮ ಸಹ ಮಿತ್ರರಾದಂತಹ ಸಂತೋಷ್ ಚೊಕ್ಕಾಡಿಯವರು ಮತ್ತು ಚಂದ್ರಕಿರಣ್ ಅವರು ಈ ವೇದಿಕೆಯಲ್ಲಿದ್ದಾರೆ. ಮತ್ತು ಇದೊಂದು ವಿಶೇಷವಾದ ಕಾರ್ಯಕ್ರಮ. ಯಾಕೆ ಅಂತಂದರೆ ನಿಮ್ಗೆಲ್ರಿಗೂ ನಮ್ಮ ಅಧ್ಯಯನ ಸಂಸ್ಥೆಯ ಮಕ್ಕಳಿಗೆ ಗೊತ್ತಿಲ್ಲ, ನಾನೊಂದು ಸಣ್ಣ ಮಾಹಿತಿಯನ್ನು ಹೇಳ್ತೇನೆ. ಇಲ್ಲಿ ಎರಡೆರಡು ದಂಪತಿಗಳ ಸಮಾಗಮ ಈ ವೇದಿಕೆಯಲ್ಲಿ ಆಗ್ತಾ ಇದೆ. ಅರವಿಂದ ಮಾಲಗತ್ತಿಯವರು ಮತ್ತು ಧರಣಿದೇವಿ ಮಾಲಗತ್ತಿಯವರು ಈ ವೇದಿಕೆಯಲ್ಲಿರುವ ಹಾಗೇನೆ ಸಾಹಿತ್ಯ ಇನ್ನೊಂದು ದಂಪತಿಗಳು ಕೂಡ ಇಲ್ಲಿದ್ದಾರೆ, ಸಂತೋಷ್ ಚೊಕ್ಕಾಡಿ ಅವರು, ಪ್ರೊಫೆಸರ್ SD Shashikala ಅವರು. ಇದು ಕೂಡ ನಮಗೆ ಬಹಳ ಮುಖ್ಯ ಅಂತ ಹೇಳಿ ಅನ್ನಿಸ್ತಾ ಇದೆ. ಯಾಕಂತಂದ್ರೆ ಸಾಹಿತ್ಯ ಕ್ಷೇತ್ರದಲ್ಲಿ ಹೀಗೆ ಒಟ್ಟೊಟ್ಟಿಗೆ ಕೆಲಸ ಮಾಡಿದಾಗ ಮಾತ್ರ ಸಾಹಿತ್ಯ ಅನ್ನುವಂಥದ್ದು ಒಂದು ಬೇರೆ ದಿಕ್ಕಿನಲ್ಲಿ ನಡೀಲಿಕ್ಕೆ ಸಾಧ್ಯ ಅಂತ ಹೇಳಿ ನಾನು ನಂಬ್ಕೊಂಡಿರುವಂಥವಳು. ಮತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿ ನಾನು ಒಂದು ನನ್ನ ಪೂರ್ವ ಮನಸ್ಸಿನ ನಮಸ್ಕಾರನ ಹೇಳ್ತಾ ಇರುವಂಥದ್ದು ಡಾಕ್ಟರ್ ಧರಣಿದೇವಿ ಮಾಲಗತ್ತಿ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು. ಅಷ್ಟೊಂದು ದೊಡ್ಡ ಹುದ್ದೆಯಲ್ಲಿದ್ದರೂ ಕೂಡ ಯಾರಿಗೂ ಕಾಣದ ಹಾಗೆ, ಎಲೆಯ ಮರೆಯ ಹಾಗೆ ಅವರೊಂದು ಮೂಲೆಯಲ್ಲಿ ಕುಳಿತಿದ್ದಾರೆ. ನಾವು ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಒಂದು ಹೃತ್ಪೂರ್ವಕ ಧನ್ಯವಾದವನ್ನು ಚಪ್ಪಾಳೆಯ ಮೂಲಕ ನಾವು ತಿಳಿಸಬೇಕು. ಮತ್ತು ನಮ್ಮ ಜಂಟಿ ನಿರ್ದೇಶಕರಾದ ಮಲ್ಲಿಕಾರ್ಜುನ ಸ್ವಾಮಿಯವರು ಕೂಡ ಇಲ್ಲಿ ಬಂದು ಕುಳಿತಿದ್ದಾರೆ. ಅವ್ರಿಗೂ ನಾನು ನನ್ನ ನಮಸ್ಕಾರಗಳನ್ನ ಹೇಳ್ತಾ ಇದ್ದೇನೆ. ಮತ್ತು ನಮ್ಮ ಹಿರಿಯ ಪ್ರಾಧ್ಯಾಪಕರು ಲಕ್ಷ್ಮೀನಾರಾಯಣ ಅರೋರ ಸರ್ ಇದ್ದಾರೆ, ಮತ್ತು ನಮ್ಮ ಡಾಕ್ಟರ್ ಅಕ್ಕಮಹಾದೇವಿ ಅವರಿದ್ದಾರೆ, ಮತ್ತು ನಮ್ಮ ಪ್ರಸಾರಾಂಗದಲ್ಲಿ ಕೆಲಸ ನಿರ್ವಹಿಸಿದಂಥ KT ವೀರಪ್ಪನವರಿದ್ದಾರೆ. ಹಾಗೆ ಈ ಸಂಸ್ಥೆಯಲ್ಲಿ ಓದಿದಂತಹ ಅನೇಕ ವಿದ್ಯಾರ್ಥಿಗಳು ಮತ್ತು ಇಲ್ಲಿ ಭಾಗವಹಿಸಿದ್ರ ಮತ್ತು ನಮ್ಮ ಸಂಸ್ಥೆಯ ಎಲ್ಲ ಅಧ್ಯಾಪಕರು, ಸಂಶೋಧಕರು ಹಾಗೂ ವಿದ್ಯಾರ್ಥಿಗಳಿಗೆ ನಾನು ನನ್ನ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಆರಂಭ ಮಾಡ್ತಾ ಇದ್ದೇನೆ. ಇಲ್ಲಿ ಎರಡು ಕೃತಿಗಳನ್ನು ಬಿಡುಗಡೆ ಮಾಡುವಂತಹದ್ದು ಅದೆಂತಹ ಸೌಭಾಗ್ಯ ಅಂತಂದ್ರೆ, ನನ್ನ ನೆಲೆಯಲ್ಲಿ ಒಂದು ಶತಮಾನಕ್ಕೆ ಒಮ್ಮೆ ಈ ಥರದ ಅವಕಾಶಗಳು ಸಿಗುತ್ತೆ ಅಂತ ಹೇಳಿ. ಯಾಕೆಂತಂದ್ರೆ ನನ್ನ ಪ್ರಾಧ್ಯಾಪಕರ ಕುರಿತ ಪುಸ್ತಕಗಳನ್ನ ಒಬ್ಬ ಶಿಷ್ಯೆಯಾಗಿ ನಾನು ಬಿಡುಗಡೆ ಮಾಡುವಂಥದ್ದು ಇದೆಂತಹ ಸೌಭಾಗ್ಯ ಅಂತ ಹೇಳಿ ನನಗೆ ಅನಿಸ್ತಾ ಇರುವಂಥದ್ದು. ಇದು ಈ ನೆಲದಲ್ಲಿ ಘಟಿಸ್ತಾ ಇರುವ ಘಟನೆಯ ಅನ್ನುವಷ್ಟು ನನಗೆ ನಿಜವಾಗಿಯೂ ರೋಮಾಂಚನ ಆಗಿದೆ. ಇದು ನಿಜವಾಗಿಯೂ ಕೂಡ ಒಂದು ದೊಡ್ಡದಾದಂಥ ಸ್ಥಾನಮಾನ. ಇದು ನನಗೆ ನನ್ನ ಪ್ರಾಧ್ಯಾಪಕರು ಮತ್ತು ನಮ್ಮ ಎಲ್ಲ ಸಂಪಾದನಾ ವರ್ಗ ಒದಗಿಸಿಕೊಟ್ಟಿದೆ. ನೀಗು ರಮೇಶ್ ಅವರು ಇರ್ಬೋದು, ಇವರೆಲ್ಲರೂ ಕೂಡ ನನಗೆ ಇದನ್ನು ಒದಗಿಸಿಕೊಟ್ಟಿದ್ದಾರೆ. ಆ ಕಾರಣಕ್ಕೆ ಎಲ್ರಿಗೂ ಕೂಡ ನಾನು ನನ್ನ ಧನ್ಯವಾದ ಹೇಳ್ತಾ ಇದ್ದೇನೆ. ನನಗೆ ಈ ಟ್ರಸ್ಟನ್ನು ಮತ್ತು ಇವನ್ನ ನೋಡಿದಾಗ ನನಗೆ ಮಾಲ್ಗತ್ತಿಯವರ ಮೇಲೆ ಎರಡು ಪ್ರಶ್ನೆಗಳು ಇವಾಗ ಬಂದಿರುವಂಥದ್ದು. ಆ ಎರಡು ಪ್ರಶ್ನೆಗೆ ಮಾಲಗತ್ತಿ ಸರ್ ನಮ್ಮ ಮೇಷ್ಟ್ರು ಉತ್ತರ ಕೊಡಬೇಕು. ಮೊದಲ ಪ್ರಶ್ನೆ, ಈ ಮಾಲಗತ್ತಿ ದಶಬಲ ಟ್ರಸ್ಟಲ್ಲಿ ಧರಣಿದೇವಿ ಮಾಲಗತ್ತಿ ಯಾಕೆ ಇಲ್ಲ ಅನ್ನುವಂಥದ್ದು ಮೊದಲ ಪ್ರಶ್ನೆ. ರೈಟರ್ಸ್ ಅಕಾಡೆಮಿಯಲ್ಲಿ ನಾನು ಯಾಕೆ ಇಲ್ಲ ಅನ್ನುವಂಥದ್ದು ಎರಡು ಪ್ರಶ್ನೆ. ಎರಡು ಪ್ರಶ್ನೆಗೆ ಮಾಲಗತ್ತಿಯವರು ಖಂಡಿತ ಉತ್ತರ ಕೊಡ್ಬೇಕು. ಯಾಕಂದ್ರೆ ಆ ಪಟ್ಟಿಯನ್ನು ನೋಡಿದಾಗ ಛೇ ಛೇ ನಾವು ಇದನ್ನು ಹೊರಗಡೆ ಇದ್ದೇವಲ್ಲ ಅಂತೇಳಿ ಯಾಕೋ ನನಗೆ ಅಸಮಾಧಾನ ಆದದ್ದು. ಮತ್ತೆ ಎಲ್ಲೇ ಇದ್ರೂ ಕೂಡ ನಾವು ಮೇಷ್ಟ್ರ ಜೊತೆ ಇರ್ತೀವಿ ಅನ್ನುವಂಥದ್ದು ಒಂದು ಅಂತಿಮವಾದಂತಹ ಸಮಾಧಾನ. ಅವ್ರು ಯಾವ ಕೆಲಸ ಮಾಡಿದ್ರು ಕೂಡ ನಮ್ಮನ್ನ ಒಳಗೊಳ್ತಾನೆ ಇರ್ತಾರೆ ಎನ್ನುವಂಥದ್ದನ್ನ ವೇದಿಕೆಯಲ್ಲಿ ಹೇಳಿದ ಎಲ್ಲ ಭಾಷಣಕಾರರ ಮಾತುಗಳಲ್ಲೂ ಕೂಡ ನೀವು ಗ್ರಹಿಸಿದ್ದೀರಾ. ನನಗೆ ಇವತ್ತು ಕೂಡ ಇದನ್ನ ಇನ್ನೂ ಬೇರೆ ರೀತಿಯಲ್ಲಿ ಮಾಡ್ಬೇಕಿತ್ತೇನೋ ಅಂತ ಹೇಳಿ ಕಾರ್ಯಕ್ರಮವನ್ನು ನೋಡಿದಾಗ ಅನಿಸಿತ್ತು. ಒಟ್ಟಾರೆ ಮಾಲ್ಗತ್ತಿಯವರ ಸಾಹಿತ್ಯದ ಒಂದು ವಿಚಾರ ಸಂಕಿರಣದ ಜೊತೆಯಲ್ಲಿಯೇ ಪುಸ್ತಕ ಬಿಡುಗಡೆ ಮಾಡಿದ್ರೆ ಮತ್ತಷ್ಟು ಅರ್ಥಪೂರ್ಣವಾಗಿರ್ತಿತ್ತೇನೋ ಅಂತ ನನಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಈ ತರಹದ ಕೆಲಸವನ್ನ ಮಾಡಿದ್ದು ನಮ್ಮ ಬಹಳ ಮುಖ್ಯವಾದಂಥ ಕನ್ನಡ ಸಾಹಿತ್ಯದ ಮೇರು ವ್ಯಕ್ತಿತ್ವ ದೇಜಗೌ ಅವರು ಅವರ ಟ್ರಸ್ಟಲ್ಲಿ ಅರವಿಂದ್ ಮಾಲ್ಗತ್ತಿಯವರ ಕುರಿತಾದಂಥ ಸಾಹಿತ್ಯದ ವಿಚಾರ ಸಂಕಿರಣವನ್ನು ಮಾಡಿದ್ರು. ಅದನ್ನ ಬಸವರಾಜ್ ಮಾಲಗತ್ತಿ ಸರ್ ನೆನಪು ಮಾಡಿಕೊಂಡು ನಾನು ಅದನ್ನ ಹೇಳೋದು ಮರ್ತುಬಿಟ್ಟೆ ಅಂತ ಹೇಳಿ ಅವತ್ತು ಅವರು ಗುರುತಿಸಿದ್ರು. ಮಾಲಗತ್ತಿ ಏನು ಅನ್ನೋದನ್ನ ಅವತ್ತೇ ದೇಜಗೌ ಗುರುತಿಸಿದ್ರು. ಅದರ ಪ್ರವಾಹ ಇವತ್ತು ಎಷ್ಟು ರಭಸವಾಗಿ ಹರಿತಾ ಇದೆ ಅಂತಂದ್ರೆ, ಇವತ್ತು ಯುವ ಜನತೆ ಅವರ ಸಾಹಿತ್ಯವನ್ನ ಒಟ್ಟಾರೆ ಈಗ ಅವರ ಇಡೀ ಸಾಹಿತ್ಯವನ್ನ ಸಮಗ್ರವಾಗಿ ತರುವ ಅವಶ್ಯಕತೆ ಇದೆ ಅಂತ ನನ್ಗೆ ಅನಿಸ್ತಾ ಇದೆ. ಚದರಿ ಹೋಗಿರುವಂತಹ ಇಡೀ ಸಾಹಿತ್ಯವನ್ನ ಎಲ್ಲವನ್ನ ಸಮಗ್ರವಾಗಿ ತಂದ್ರೆ ಖಂಡಿತ ನಮ್ಗೆ ಅದರಿಂದ ಒಂದು ದೊಡ್ಡ ಉಪಯೋಗ ಆಗತ್ತೆ. ವಿದ್ಯಾರ್ಥಿಗಳಿಗೆ ಅದೊಂದು ಕೈಗೆ ಒಟ್ಟಿಗೆ ಸಿಗುವಂತಹದ್ದಿದೆ. ಅದನ್ನ ಮೇಷ್ಟ್ರು ಗಮನಕ್ಕೆ ತಗೊಳ್ತಾರೆ ಅಂತ ನಾನು ಭಾವಿಸ್ಕೊಳ್ತೇನೆ.
ನನಗೆ ಅವರ ಇಡೀ ಸಾಹಿತ್ಯವನ್ನು ನೋಡಿದಾಗ ನಿಮಗೆ ಮಕ್ಕಳಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಒಂದು ಅಂಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಆತ್ಮಕಥನ ಅನ್ನುವಂಥದ್ದೊಂದು ಪ್ರಕಾರ ಸೃಷ್ಟಿಯಾಗಿ ಅದು ರಭಸದಲ್ಲಿ ಓಡುವ ಓಟದಲ್ಲಿ ದಲಿತ ಆತ್ಮಕಥನಗಳು ಇರಲೇ ಇಲ್ಲ ಕನ್ನಡದಲ್ಲಿ. ಮೊದಲ ಬಾರಿಗೆ ಬಂದದ್ದು ದಲಿತ ಆತ್ಮಕಥನ ಅರವಿಂದ ಮಾಲಗತ್ತಿಯವರದ್ದು, ಅದು ಗೌರ್ಮೆಂಟ್ ಬ್ರಾಹ್ಮಣ ಅನ್ನುವಂಥದ್ದು. ಅದೊಂದು ದೊಡ್ಡ ಚರ್ಚೆಯನ್ನು ಸೃಷ್ಟಿ ಮಾಡಿತ್ತು. ಅದಷ್ಟೇ ಅಲ್ಲ, ಮೊದಲು ಸಿನಿಮಾ ಆದಂಥ ಆತ್ಮಕಥನ ಅದು ಗೌರ್ಮೆಂಟ್ ಬ್ರಾಹ್ಮಣ. ಇವಾಗೂ ಕೂಡ ನಿಮಗೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ನಂತರ ಬೇರೆ ಬೇರೆ ಆತ್ಮಕಥನಗಳನ್ನ ಸಿನಿಮಾ ಮಾಡುವಂತಹದ್ದು ಒಂದು ಕ್ರಮ ಇದೆ. ಆ ರೀತಿಯಲ್ಲಿ ಒಂದು ಮಹಿಳಾ ಆತ್ಮಕಥನ ಸಿನಿಮಾ ಆಗಿದೆ. ಅದು ಸಮತಾ ದೇಶಮಾನೆಯವರ ಆತ್ಮಕಥನವು ಕೂಡ ಸಿನಿಮಾ ಆಗಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವದಲ್ಲಿ ಅನೇಕ ಬಹುಮಾನಗಳನ್ನು ಪಡ್ಕೊಂಡಿದೆ. ನನಗೆ ಇದು ಯಾಕೆ ಮುಖ್ಯ ಅನಿಸ್ತಾ ಇದೆ ಅಂತ ಅಂದ್ರೆ, ಈ ಆತ್ಮಕಥನವನ್ನ, ಗೌರ್ಮೆಂಟ್ ಬ್ರಾಹ್ಮಣವನ್ನ ಬರೆದ ಲೇಖನಗಳನ್ನ ನಾನು ಬಿಡುಗಡೆ ಮಾಡಿದ ಪುಸ್ತಕದಲ್ಲಿ ನಾನು ಗಮನಿಸಿದೆ. ನನಗೆ ಈಗಲೂ ಸಮಾಧಾನ ಆಗದೆ ಇರುವಂಥದ್ದು, ಈ ಆತ್ಮಕಥನವನ್ನ ಬಗೆಯುವ ಬಗೆ ನಮ್ಗಿನ್ನೂ ತಿಳಿದಿಲ್ವೇನೋ ಅಂತೇಳಿ ಅನಿಸ್ತಾ ಇದೆ. ಯಾಕೆ ಹೀಗೆ ಅನಿಸ್ತಾ ಇದೆ ಅಂತಂದ್ರೆ, ನೀವು ಆತ್ಮಕಥನ ಓದಿರೋರಿಗೆ ಅರ್ಥ ಆಗತ್ತೆ. ನನಗೆ ಅನಿಸುವಂಥದ್ದು, ಗೌರ್ಮೆಂಟ್ ಬ್ರಾಹ್ಮಣವನ್ನ ನಾವು ಚರ್ಚೆ ಮಾಡಲಿಕ್ಕೆ ನಮಗೆ ಒಂದು ಕನ್ನಡಕ್ಕೊಂದು ಬೇರೆಯ ಪರಿಕಲ್ಪನೆ ಬೇಕು. ಈಗಾಗಲೇ ಇಂಗ್ಲಿಷ್ನಲ್ಲಿ ಆ ಪರಿಕಲ್ಪನೆ ಇದೆ. ಅದು ಯಾವುದು ಅಂತಂದ್ರೆ ಕಲ್ಚರಲ್ ಶಾಕ್ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್ ಅನ್ನ ಈಗಾಗಲೇ ಇಂಗ್ಲಿಷ್ನಲ್ಲಿ ವಿಲಿಯಂ ರಸೆಲ್ 1992ರಲ್ಲಿ ಅದನ್ನ ಪ್ರತಿಪಾದನೆ ಮಾಡ್ತಾರೆ. ಕನ್ನಡಕ್ಕೆ ಈ ನಾವು ತರ್ತೇವೆ ಅಂತಂದ್ರೆ ಅದನ್ನ ಒಂದು ಸಾಂಸ್ಕೃತಿಕ ಆಘಾತ ಅಂತೇಳಿ ನಾವು ಅದನ್ನ ಕನ್ನಡಕ್ಕೆ ತರ್ಬೋದು. ಈ ಪರಿಕಲ್ಪನೆ ಅಡಿಯಲ್ಲಿ ನಾವು ಗೌರ್ಮೆಂಟ್ ಬ್ರಾಹ್ಮಣವನ್ನ ನೋಡ್ಲಿಕ್ಕೆ ಹೇಗೆ ಸಾಧ್ಯತೆಗಳಿದೆ ಅನ್ನೋದಾದ್ರೆ, ನೀವು ಆ ಆತ್ಮಕಥನದ ಒಳಗಡೆ ಅದು ಕಟ್ಟಿಕೊಡುವಂತಹ ಈ ಸಮಾಜದ ಚರಿತ್ರೆಯನ್ನ ನೋಡಿದ್ರೆ ಅದು ಬರೀ ಅರವಿಂದ ಮಾಲಗತ್ತಿಯವರ ಚರಿತ್ರೆ ಅಲ್ಲ, ಇಡೀ ಒಂದು ದಲಿತ ಸಮುದಾಯದ ಚರಿತ್ರೆಯನ್ನ ಕಟ್ಕೊಡ್ತಾ ಇದೆ. ಯಾವ ಚರಿತ್ರೆಯನ್ನ ಕಟ್ಟುತ್ತೆ ಅಂತಂದ್ರೆ ನಮ್ಗೆ ಗೊತ್ತಿದೆ, ನಾವು ದಿನನಿತ್ಯ ತಿನ್ನುವಂಥದ್ದು ಅನ್ನ, ರೊಟ್ಟಿ, ಮುದ್ದೆ, ಬ್ರೆಡ್ ಯಾವುದೇ ಇರ್ಬೋದು, ಒಟ್ಟು ಅನ್ನವನ್ನ ತಿಂತೇವೆ. ಆದ್ರೆ ಮಲವನ್ನ ತಿನ್ನುವ ಸಂಸ್ಕೃತಿ ಇದೆಯಾ ಅಂತ ಅಂದ್ರೆ ಅದು ಗೌರ್ಮೆಂಟ್ ಬ್ರಾಹ್ಮಣ ಕಟ್ಟಿಕೊಡುವ ಸಂಸ್ಕೃತಿ. ಅದನ್ನ ಓದಿದಾಗ ನಮ್ಗೆ ಅದು ಕಲ್ಚರಲ್ ಶಾಕ್ ಆಗುತ್ತೆ. ಈ ತರದ ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವಾ, ಮಲವನ್ನು ತಿನ್ನಿಸುವ ಒಂದು ಘಟನೆಯನ್ನ ಈ ಸಮಾಜ ಮಾಡುತ್ತೆ ಅಂತ ಅಂದ್ರೆ ನೀವು ಅವ್ರಿಗೆ ಏನು ಶಿಕ್ಷೆಯನ್ನ ಕೊಡ್ತಾ ಇದ್ದೀರಾ? ಈ ಶಿಕ್ಷೆಯನ್ನ ಮೊದಲು ಚರ್ಚೆ ಮಾಡಿದ್ದು ನಮ್ಮಲ್ಲಿ ಕ್ರೈಮ್ ಅಂಡ್ ಪನಿಷ್ಮೆಂಟ್ ಕಾದಂಬರಿ. ಇವತ್ತು ನಮ್ಮ ಈ ಸಂವಿಧಾನ, ಕಾನೂನುಗಳು ಎಲ್ಲವೂ ಇದ್ದ ಸಂದರ್ಭದಲ್ಲಿ, ಪ್ರಭುತ್ವಶಾಹಿ ಇದ್ದಾಗ ಶಿಕ್ಷೆಗಳಿರ್ಲಿಲ್ಲ. ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಬದ್ಧ ಸಮಾಜದಲ್ಲಿ ಬದುಕುವ ಸಂದರ್ಭದಲ್ಲೂ ಕೂಡ ಮಲ ತಿನ್ನಿಸುವ ಘಟನೆಯನ್ನ ಆತ್ಮಕಥೆಯಲ್ಲಿ ನಡೆದ ಘಟನೆಯನ್ನ ಒಬ್ಬ ವ್ಯಕ್ತಿ, ದಲಿತ ವ್ಯಕ್ತಿ ದಾಖಲೆ ಮಾಡ್ತಾನೆ ಅಂತಂದ್ರೆ ಇವ್ರಿಗೆ ಏನು ಶಿಕ್ಷೆಯನ್ನೇ ಸಮಾಜ ವಿಧಿಸ್ತಾ ಇದೆ. ಇವತ್ತು ನಮಗೆ ಆತ್ಮಕಥನಗಳನ್ನ ಓದುವಂತಹ ಟೂಲ್ಸ್ ಯಾವುದು ಅಂತಂದ್ರೆ ನನಗೆ ಈ ಥರದ ಕಾನ್ಸೆಪ್ಟನ್ನು ನಾವು ತರಬೇಕು. ಏನು ಕಲ್ಚರಲ್ ಶಾಕನ್ನ ಅರವಿಂದ ಮಾಲಗತ್ತಿ ಅನ್ನೋ ಹೆಸರನ್ನ ಒಡೆದಾಕಿ ಮಾಲಕತ್ತಿ ಅಂತ ಬರೆಯುವಂತಹದ್ದು ಅಂದ್ರೆ ನಮ್ಮ ಹುಟ್ಟು ಹೆಸರನ್ನ ಬದಲಾಯಿಸುವಂತ ಶಕ್ತಿ ಇಲ್ಲಿರುವಂತಹ ಮೇಲ್ವರ್ಗಗಳಿಗೆ ಕೊಟ್ಟವ್ರು ಯಾರು ಅನ್ನೋ ಪ್ರಶ್ನೆಯನ್ನ ಆ ಆತ್ಮಕಥನ ಎತ್ತುತ್ತಾ ಇದೆ. ಅಂತಂದ್ರೆ ಈ ಸಮಾಜ ನಮ್ಮನ್ನ ಹೇಗೆ ದುಡಿಸ್ಕೊಳ್ತಾ ಇದೆ. ಆ ಕಾರಣಕ್ಕೆ ಅವರ ಕಾವ್ಯದಲ್ಲಿಯೂ ಕೂಡ ನನಗೆ ಬಹಳ ಮುಖ್ಯ ಅನಿಸಿದ್ದು ಒಂದು ಭಾರತೀಯತೆ ಅಂತ ಹೇಳಿ ಆ ಪದ್ಯದ ಒಂದು ಸಾಲನ್ನ ಓದ್ತಾನೆ ನೋಡಿ, ನಾವು ನಿನ್ನ ಮಕ್ಕಳಲ್ವಾ, ಏನು ನಿನ್ನ ಸವತಿಗೆ ಹುಟ್ಟಿದ ಮಕ್ಕಳ, ಇಲ್ಲ ನಿನ್ನ ಮಿಂಡನಿಗೆ ಹುಟ್ಟಿದ ಮಕ್ಕಳ ಅಂತ ಹೇಳಿ ಭಾರತಾಂಬೆಯನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದು ಅರವಿಂದ್ ಮಾಲಗತ್ತಿ ಎತ್ತುತ್ತಾ ಇರುವಂತಹ ಪ್ರಶ್ನೆ. ನನ್ಗೆ ಅನ್ಸುತ್ತೆ ಇದು ಶತಮಾನದ ಪ್ರಶ್ನೆ ಅಂತ ಹೇಳಿ. ಅಂತಂದ್ರೆ ನಾವ್ ಯಾರನ್ನ ನಮ್ಮಲ್ಲಿ ಮಹಾಭಾರತದಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಮಾಡುವ ಸಂದರ್ಭದಲ್ಲಿ ತುಂಬಿದ ಸಭೆಗೆ ಕೇಳ್ತಾಳೆ ಅವಳು, ನಿಮ್ಮ ಧರ್ಮ ಇದನ್ನ ಹೇಳುತ್ತಾ ನೀವು ಉತ್ತರ ಕೊಡಿ ಅಂತೇಳಿ. ದ್ರೌಪದಿಗೆ ಅಂತಹ ಹೆಣ್ಣು ಮಕ್ಕಳಿಗೆ ಇಲ್ಲಿವರೆಗೂ ಕೂಡ ಈ ಅತ್ಯಾಚಾರ ಆಗುವ ಸಂದರ್ಭದಲ್ಲಿ ಉತ್ತರ ಸಿಕ್ಕಿಲ್ಲ. ಹಾಗೆ ದಲಿತರಿಗೂ ಕೂಡ ಭಾರತದಲ್ಲಿ ಇಲ್ಲಿಯವರೆಗೂ ಕೂಡ ಉತ್ತರ ಸಿಕ್ಕಿಲ್ಲ. ಯಾಕೆ ಭಾರತದಲ್ಲಿಯೇ ನಮ್ಮನ್ನ ಬೇರೆ ಬೇರೆ ಮಾಡ್ತೀರಾ ಅನ್ನುವ ಪ್ರಶ್ನೆಗೆ, ಅಂದ್ರೆ ಭಾರತದ ಬಗ್ಗೆ ಅಥವಾ ರಾಷ್ಟ್ರ ಪ್ರಜ್ಞೆಯ ಬಗ್ಗೆ ಮತ್ತು ರಾಷ್ಟ್ರೀಯತೆಯ ಬಗ್ಗೆ ದೇಶ ಪ್ರೇಮವನ್ನ ಇಟ್ಕೊಂಡೇ ಈ ಪ್ರಶ್ನೆಯನ್ನ ಮಾಲಗತ್ತಿ ಎತ್ತುತ್ತಾ ಇದ್ದಾರೆ. ಇದು ಬರೀ ಮಾಲಗತ್ತಿಯ ಪ್ರಶ್ನೆ ಅಲ್ಲ, ಶತಶತಮಾನಗಳು ಕಳೆದ್ರೂ ಕೂಡ ನಮ್ಮಲ್ಲಿ ನಡೆದು ಬಂದಿರುವಂತಹ ಈ ಅಸಮಾನತೆ, ಶೋಷಣೆ ಅನ್ನುವಂತಹ ಈ ದಲಿತ ಪ್ರಶ್ನೆಯನ್ನ ಈ ಕಾವ್ಯ ಎತ್ತುತ್ತಾ ಇದೆ. ಈ ಪ್ರಶ್ನೆಗೆ ಉತ್ತರವನ್ನ ನಾವು ಕಂಡುಕೊಳ್ಳಿಲ್ಲ ಅಂತಂದ್ರೆ, ಸಮಾಜದಲ್ಲಿ ಉತ್ತರವನ್ನ ಹುಡುಕ್ಲಿಲ್ಲ ಅಂತಂದ್ರೆ ಇಂಥ 100 ಪುಸ್ತಕ ಮಾಡಿದ್ರು ಕೂಡ ವ್ಯರ್ಥ ಅಂತ ನನಗನ್ಸುತ್ತೆ. ಹಾಗಾಗಿ ನೋಮ್ ಚಾಮ್ಸ್ಕಿ ಒಂದ್ ಕಡೆ ಹೇಳ್ತಾನೆ, ಒಬ್ಬ ಸಾಹಿತಿಯ ಜವಾಬ್ದಾರಿ ಯಾವುದು, ಹೇಗೆ ಸಾಹಿತಿ ಬರಿಬೇಕು ಅಂತಂದ್ರೆ ಅವನಿಗೆ ಒಂದು ಅಭಿವ್ಯಕ್ತಿ ಜವಾಬ್ದಾರಿ ಇರಬೇಕು ಅಂತ ಹೇಳಿ. ನಾವ್ ಏನು ಬರೀತೇವೋ ಅದ್ರ ಬಗ್ಗೆ ಅಭಿವ್ಯಕ್ತಿಯ ಜವಾಬ್ದಾರಿ ಇರಬೇಕು. ನಾವು ಸತ್ಯವನ್ನೇ ಬರಿಬೇಕು, ಸತ್ಯ ಪ್ರತಿಪಾದನೆ ಮಾಡಬೇಕು. ಆ ಸತ್ಯ ಬರೀ ವೇದಿಕೆಯ ಭಾಷಣಗಳಿಗಿರ್ಬಾರ್ದು, ನಮ್ಮ ಆಂತರ್ಯದಿಂದ ಬಂದಿರಬೇಕು. ಅದು ಜನರನ್ನ, ಮಕ್ಕಳನ್ನ ಅದು ಪರಿಭಾವಿಸುವ ಹಾಗಿರ್ಬೇಕು ಮತ್ತು ಅವರನ್ನ ಪ್ರೇರಣೆ ಮಾಡುವ ಹಾಗೆ ಇರಬೇಕು ಅಂತೇಳಿ. ಆ ನೆಲೆಯಲ್ಲಿ ನನಗೆ ಈ ಪ್ರಶ್ನೆಯನ್ನ ತಗೊಂಡಾಗ ಅರವಿಂದ ಮಾಲಗತ್ತಿ ಅವರು ಎತ್ತುತ್ತಾ ಇರುವಂತ ಪ್ರಶ್ನೆ ಅಥವಾ ಗೌರ್ಮೆಂಟ್ ಬ್ರಾಹ್ಮಣದಲ್ಲಿ ನಡೆದ ನೈಜ ಘಟನೆಯನ್ನು ದಾಖಲು ಮಾಡ್ತಾ ಇರುವಂತಹ ಈ ನೈತಿಕ ಜವಾಬ್ದಾರಿಗೆ ನೈತಿಕ ಜವಾಬ್ದಾರಿಯಿಂದಲೇ ಈ ಸಮಾಜ ಉತ್ತರ ಕೊಡಬೇಕಾಗತ್ತೆ. ಆ ಉತ್ತರವನ್ನ ಪಡೆಯುವಂತಹ ಒಂದು ವಿಚಾರ ಸಂಕಿರಣ ಅಥವಾ ಒಂದು ವೇದಿಕೆ ಈ ತರದ ವೇದಿಕೆಗಳಿಂದ ಆಗಬೇಕು. ಅವರು ಶಿಕ್ಷಣದ ಬಗ್ಗೆ ನಿನ್ನೆ ನಾನು ಮತ್ತು ಮೇಷ್ಟ್ರು ಮಾತನಾಡುವಾಗಲೂ ಕೂಡ ಇದನ್ನ ಮಾತಾಡಿದ್ವಿ ನೋಡಿ. ಬಿಡೆ ಇಲ್ಲದ ಹಾಡಿಗೆ, ದೀನ ದಲಿತರ ಕೂಗಿಗೆ, ಶಬ್ದವಿಲ್ಲದ ಹಾಡಿಗೆ, ನರ್ತಿಸು ನರ್ತಿಸಲು ನರ್ತಿಸೆ ಶಾರದೆ ಅಂತೇಳಿ. ನೀವು ನನ್ನ ನಾಲ್ಗೆ ಮೇಲೆ ನರ್ತಿಸು ಅಂತ ಕೇಳೋದಿದೆಯಲ್ಲ, ಎಲ್ಲಿ ನರ್ತಿಸ್ಬೇಕು ಅಂತಂದ್ರೆ ನೀನು ದೀನ ದಲಿತರ ಕೂಗಿಗೆ ನರ್ತಿಸ್ಬೇಕು ಅಂತೇಳಿ. ನೀನು ಪಂಡಿತರ ಪಾಮರರ ಕೂಗಿಗೆ ನರ್ತಿಸಿದ್ದು ಸಾಕು, ನೀನು ಜನಸಾಮಾನ್ಯರ ಬಾಗಿಲಿಗೆ ಬಾ ಅಂತ ಕರೆಯೋದಿದೆಯಲ್ಲ, ಇದು ಇವತ್ತು ನಾವು ಒಂದು ಇಡೀ ವಸಾಹತೋತ್ತರ ಸಂದರ್ಭದಲ್ಲಿ ಶಿಕ್ಷಣವನ್ನ ನಾವು ಒಂದು ಸಾರ್ವಜನಿಕಗೊಳಿಸುವಂತಹ ಒಂದು ಕ್ರಮ ಅಂತೇಳಿ ನನಗೆ ಅನ್ನಿಸ್ತಾ ಇದೆ. ಅಂತಂದ್ರೆ ಇವತ್ತು ನಮ್ಮ ಸಾಹಿತ್ಯವನ್ನ ನಾವು ನೋಡುವಂಥ ಕ್ರಮಗಳು ಭಿನ್ನ ಆಗದೆ ಹೋದ್ರೆ, ಅಥವಾ ನಮ್ಮ ಸಾಹಿತ್ಯದಿಂದ ನಾವು ಸಮಾಜವನ್ನ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದ್ರೆ, ಯಾಕೆ ನಾವು ಸಾಹಿತಿಗಳು ಮತ್ತೆ ಮತ್ತೆ ಬರಿತಾನೆ ಇರಬೇಕು, ಪೆನ್ನು ಪೇಪರನ್ನ ವ್ಯರ್ಥ ಮಾಡ್ಬೇಕಾ? ನಮ್ಮ ವಿಜ್ಞಾನದವ್ರು ಎಷ್ಟೋ ಸಲ ಕೇಳ್ತಾ ಇರ್ತಾರೆ, ಯಾಕೆ ಬರೀತೀರಾ, ನಿಮ್ಗೆ ಅದರಿಂದ ಏನು ಪ್ರಯೋಜನ ಅಂತೇಳಿ. ಆ ಪ್ರಯೋಜನ ಏನು ಅಂತಂದ್ರೆ, ಸಾಹಿತಿಗಳು ಎತ್ತಿದ ಪ್ರಶ್ನೆಗಳನ್ನ ಸಮಾಜದ ಪ್ರಶ್ನೆಗಳು ಅಂತ ಭಾವಿಸ್ಕೊಳ್ಬೇಕು, ಅವುಗಳಿಗೆ ಉತ್ತರವನ್ನ ಕಂಡುಕೊಳ್ಳುವಂತ ಕೆಲಸ ನಮ್ಮ ಸಮಾಜದಲ್ಲಿ ಆಗ್ಬೇಕು. ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇರುವಂತಹದ್ದು, ಅರವಿಂದ್ ಮಾಲಗತ್ತಿ ಸರ್ ಅವರು ಎತ್ತಿದ ಪ್ರಶ್ನೆಗಳನ್ನ ಇವತ್ತು ಉತ್ತರವನ್ನ ಕಂಡುಕೊಳ್ಳುವಂತ ಸಂದರ್ಭ ನಮ್ಮೆಲ್ಲರ ಜೊತೆಗಿದೆ. ಇವತ್ತಿನ ಮಕ್ಕಳು ನೀವು ಓದ್ತಾ ಇರುವಂತ ಸಂದರ್ಭದಲ್ಲಿ ಈ ತರಹದ ಒಂದು ಸಾಮಾಜಿಕ ಸಂದರ್ಭಗಳನ್ನ ಸೃಷ್ಟಿ ಮಾಡಿಕೊಂಡು ನಾವು ಈ ತರಹದ ವಿಚಾರ ವಿನಿಮಯಗಳನ್ನ ಮಾಡ್ಕೊಳ್ಬೇಕು. ಆ ಕಾರಣದಿಂದ ಈ ಕಾರ್ಯಕ್ರಮ ಇವತ್ತು ನಮ್ಮ ಅಧ್ಯಯನ ಸಂಸ್ಥೆಯಲ್ಲಿ ನಡೀತಾ ಇರುವಂತಹದ್ದು ನಿಜವಾಗಿಯೂ ಕೂಡ ನಿರ್ದೇಶಕಳಾಗಿ ನನಗೆ ಬಹಳ ಸಂಭ್ರಮದ ವಿಷಯ. ನಾನು ಮತ್ತು ಪ್ರೊಫೆಸರ್ SD Shashikala ಅವರು ಮತ್ತು ಪ್ರೊಫೆಸರ್ ನಂಜಯ್ಯ, ನಾವು ಮೂರೇ ಜನರು ಕಾಯಂ ಅಧ್ಯಾಪಕರು. ನಮ್ಮಲ್ಲಿ 20 ಜನ ತಾತ್ಕಾಲಿಕ ಅತಿಥಿ ಉಪನ್ಯಾಸಕರಿರುವ ಸಂದರ್ಭದಲ್ಲಿಯೂ ಕೂಡ ಸಂಸ್ಥೆಯನ್ನ ಎಲ್ಲಿಯೂ ಕೂಡ ಕಿಂಚಿತ್ತು ಅದು ತನ್ನ ಎಲ್ಲೆಯನ್ನ ಮೀರದ ಹಾಗೆ, ತನ್ನ ಸಂಪ್ರದಾಯವನ್ನ ಶಿಸ್ತಿನ ಪ್ರಾಮಾಣಿಕತೆ ನೆಲೆಯಲ್ಲಿ ಮೀರದ ಹಾಗೆ, ಮತ್ತು ಇಲ್ಲಿ ತನಕ ಏನು ಈ ಅಧ್ಯಯನ ಸಂಸ್ಥೆಯನ್ನ ಕಟ್ಟಿರುವಂತಹ ಒಂದು ದೊಡ್ಡದಾದ ದಶಬಲ ಸಹಸ್ರ ಬಲ ಇದೆಯೋ ಅದನ್ನ ಮೀರಿ ಕಟ್ಟುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅರವಿಂದ್ ಮಾಲಗತ್ತಿಯವರು ನಿರ್ದೇಶಕರಾಗಿ ಹಾಕಿಕೊಟ್ಟಂತಹ ಮಾರ್ಗ ಇದೆಯಲ್ಲ, ನಿಜವಾಗಿಯೂ ನನಗದೊಂದು ದೊಡ್ಡ ಮಾರ್ಗ. ಅವರು ಮಾಡಿದ್ದನ್ನ ಬೆಳೆಸುವ ಕೆಲಸವನ್ನ ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ನನಗೆ ನಿಜವಾಗಿಯೂ ಖುಷಿ ಆಗ್ತಾ ಇದೆ. ಆ ನೆಲೆಯಲ್ಲಿ ಈ ಸಂಸ್ಥೆಗೆ ಬಂದು ಈ ಥರದೊಂದು ಕಾರ್ಯಕ್ರಮವನ್ನ ನೀವು ಮಾಡಿದ್ದು ನಿಜವಾಗಿಯೂ ಕೂಡ ನಮಗೆ, ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾನು ನಿಮಗೆ ಕೃತಜ್ಞತೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಷ್ಟು ದೊಡ್ಡ ವೇದಿಕೆ, ನನ್ನ ಗುರುಗಳೆಲ್ಲರನ್ನು ಕೂರಿಸ್ಕೊಂಡು ಮಾತನಾಡುವಂತಹ ಒಂದು ಸೌಭಾಗ್ಯವೂ ಕೂಡ ನನಗೆ ಸಿಕ್ಕಿದೆ. ಆ ಕಾರಣಕ್ಕೆ ಇಡೀ ನಮ್ಮ ಸಂಸ್ಥೆಯ ಎಲ್ಲ ಅಧ್ಯಾಪಕರು, ಪ್ರಾಧ್ಯಾಪಕರು ಮತ್ತು ಅಧ್ಯಾಪಕೇತರ ಬಂಧುಗಳು ಮತ್ತು ನಮ್ಮ ವಿದ್ಯಾರ್ಥಿಗಳ ಪರವಾಗಿ, ಸಂಶೋಧಕರ ಪರವಾಗಿ ಇಡೀ ಕಾರ್ಯಕ್ರಮವನ್ನು ರೂಪಿಸಿದ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.